ಈಗ ದೌಡ್ ನನ್ ಕೂಡ ಕಣ ಆಡ್ತಂತಂದ್ರುನು ಈಗ ನಾವ್ ದೋಸ್ತೂನೇ ಇದ್ರಿ ಇಬ್ರುರಿ ರೀ ಆ ಗಾಡಿ ಗೆದ್ರು ಅಟರಿ ಈ ಗಾಡಿ ಗೆದ್ರು ಅಟರಿ ಅದ ಆಟತ್ರಿ ಹೌದ್ರೆ ಸೋಲು ಗೆಲ್ಲುವಂತೂ ಎಲ್ಲರಿಗೇ ಅದು ಇದ್ದಿದ್ದೇರಿ ನಾನ ಗೆಲ್ತೀನ ನನಗ್ ಬರೋಸಿಲ್ರಿ ಅವ್ರ ಗೆಲ್ತಂತ ಅವ್ರಿಗೆ ಬರೋಸಿಲ್ರಿ ಅದ ಇದು ಇದಂಗ್ರಿ ಅದ ಸೊ ನಮಸ್ಕಾರಿಯಲ್ಲ ತಿಂಡಿ ಟಾಕ್ಟರ್ ಈ ವಿಷಯ ಏನಪ್ಪಾ ಅಂದ್ರೆ ನೋಡ್ರಿ ನಾವ್ ಉತ್ತರ ಕರ್ನಾಟಕ ಒಳಗ್ರಿ ಮತ್ತ್ ಫುಲ್ ನಾವ್ ಫುಲ್ ತಿಂಡಿಲೇರಿ ತಾಂಬಾ ಗ್ರಾಮ ಒಳಗ್ರಿ ಓಪನ್ ವೇ ಟ್ರ್ಯಾಕ್ಟರ್ ಜಾಗ ಸ್ಪರ್ಧೆ ರೇಸ್ ಅದಾವ್ ನೋಡ್ರಿ ಒಂದೇ ತಾರೀಕಿಗೆ ಇದಾವ್ರಿ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಮನೆ ರೀ ಆ ಕಾರಣಕ್ಕೆ ರೀ ಇವ್ ಎರಡು ಟ್ರಾಕ್ಟರ್ ಗಳಿಗೆ ಇರುವಷ್ಟ ಫ್ಯಾನ್ಸ್ ರೀ ರೀ ಅಭಿಮಾನಿಗಳು ಯಾವ ಟ್ರಾಕ್ಟ್ರಿಗೆ ಇರ್ಲಾಕ್ ಸಾಧ್ಯ ಅಷ್ಟು ಅಭಿಮಾನಿ ಬೆಳಗ್ತ್ರಿ ಇವ ಎರಡು ಟ್ರಾಕ್ಟರ್ ಗಳಿಗೆ ಮತ್ತೆ ಹಂಗರಿ ಅನ್ನಗಳಿಗದು ಎಲ್ಲಾ ಮಾತಾಡ್ಸೋನ್ ರೀ ಎರಡು ಟ್ರ್ಯಾಕ್ಟರ್ ರೀ ಫೋನ್ ಹಚ್ಚರಿ ಮಾತಾಡ್ಸೋಣ ಬರ್ರಿ ಅತ್ರಿ ರೀ ಓಪನ್ ಕನ್ನ ಬಗ್ಗೆ ಒಂದೆರಡು ಮಾತ್ರಿ ನಿಮ್ಮ ಅಭಿಮಾನಿಗಳಿಗೆ ಒಂದೆರಡು ಮಾತು ಹೇಳಿ ನಿಮಗೆಲ್ಲ ನಿಮ್ಗೆಲ್ಲಾ ಗೊತ್ತೈತ್ರಿ ನಮ್ಮ ಉತ್ತರ ಕರ್ನಾಟಕದಾಗ ಅತಿ ಹೆಚ್ಚು ಹವಾ ಮಾಡಿದ ಎರಡು ಟ್ರ್ಯಾಕ್ಟರ್ ಗಳ ಓಪನ್ ವೆಟ್ಟ ಆಡುದವ್ ನೋಡ್ರಿ ಕೇವಲ ಇವ ಎರಡು ಟ್ರ್ಯಾಕ್ಟರ್ ಅವಕಾಶ ಐತೈತ್ರಿ ಎರಡ ಎರಡು ಟ್ರ್ಯಾಕ್ಟರಿ ಫುಲ್ ತಿಂಡಿಲಿ ಆಟ ಆಡುವುದವ್ ನೋಡ್ರಿ ಓಪನ್ ವೇಟ್ ಅದಕ್ಕೋಸ್ಕರ ನೀವು ಎಲ್ಲಾರು ಬರೀ ಅಂಗರಿ ಮತ್ತ ಮಾಲಕರಿಗೆ ಫೋನ್ ಹಚ್ಚಿ ಎಲ್ಲಾ ಮಾತಾಡ್ಸ್ರಿ ಓಪನ್ ಕನದ ಬಗ್ಗೆ ಒಂದೆರಡು ಮಾತ್ರಿ ಯುನೂಸ್ ಅನಾಗೂ ಫೋನ್ ಹಚ್ನ್ರಿ ಮತ್ ರೀ ಗೌಡಪ್ಪನಾಗು ಫೋನ್ ಹಚ್ಚ್ರಿ ಎಲ್ಲಾ ಮಾತಾಡ್ರಿ ಫೋನ್ ಹಚ್ಚಿ ಮಾತಾಡ್ರಿ ನಮಸ್ಕಾರ ನಮಸ್ಕಾರ ಮಾಡಿ

ಅಂದ್ರ ಏನ್ರಿ ಅದ ಏನ್ ಹೇಳ್ಬಾರ್ದು ಎದಕ್ ಅಂತ ನೋಡ್ರಿ ಪಕ್ಕ ಅಂತ ಅಂತಂದ್ರ ಒಬ್ರು ಫೋನ್ ಮತ್ತ ಮತ್ತೆ ಮೂರ್ ಮಂದಿ ಅವ್ರು ವಿಡಿಯೋ ನೋಡಲಿಲ್ಲ ಅವ್ರ ಸಾವ್ರ ಹಚ್ಚಿದ್ರಿ ಫೋನ್ ವಿಡಿಯೋ ನೋಡಿದ್ರಿ ಅದ ಮೊಬೈಲ್ ಅವ್ರ ಬಲ್ಲಿ ಸಾವ್ರ ಐತತ್ರಿ ಯಾರು ಫೋನ್ ಹಚ್ಚಿಲ್ರಿ ದಿನಾ ದಿನ ಇಲ್ಲಂದ್ರ ಒಂದ್ ಐದಾರ್ನೂರ ಫೋನ್ ಬರ್ತಿದ್ರೂ ಯಾ ಐದಾರ್ನೂರ ಮತ್ತ ಫೋನ್ ನಿನ್ನೆ

ಹಾ ಹುಕ್ ಲಿಮಿಟ್ ಮಾಡ್ಯದ್ರಿ ಟ್ಯಾಕ್ಸ್ ಏಜೆನ್ಸ್ ಕಡದ್ರಿ ಕಮಿಟಿನ ಯಾಕಂತ ಕಣ ಅಡಿಯವಲ್ರಿ ಮೊದ್ಲಿನ ಕನಕ ಈ ಕನಕ ರೂಲ್ಸ್ ಅಷ್ಟೇ ಇದಾವ್ರಿ ಒಂದ ರೂಲ್ಸ್ ಐತಿ ನೋಡ್ರಿ ಅದ್ರಾಗ ಏನಪ್ಪಾ ಕಂಪನಿ ಹುಕ್ ಏನ್ರಿ ಒಟ್ಟ ತಳಗ್ ಇಪ್ಪತ್ತ್ ನಾಲ್ಕು ಇಂಚ್ ಅಂದ್ರೆ ಚೇಂಜ್ ಐತ್ರಿ ಈಗ ಏನು ಅದ್ರಾಗ ಏನ್ ಹೇಳ್ಬೇಕಪ್ಪ ಅಂದ್ರಿ ಮುಂಜಾನೆ ಹತ್ತ್ ಗಂಟೆಕ ಹೆಚ್ಚುವರಿ ಗಾಡಿಗಳು ರೆಡಿ ಆಕ್ಕಾವ್ರಿ ಮತ್ತ ಕನ್ನಡಾಗ್ ಬರ್ಬೇಕಂದ್ರ ಒಂದ್ ಸ್ವಲ್ಪ ಒಂದ್ ತಾಸ್ ಎರಡ್ ತಾಸ್ late ಆಕ್ಕೇತಿ ಒಟ್ಟ ಯಾರ್ ದೂರ್ಲಿಂದ್ ಬರೋರಿಗೆ ಏನ್ ಒಂದ್ ಸ್ವಲ್ಪ video ಗಳ್ ನೋಡಿದ್ರನ ಚೊಲೋ ರೀ ಯಾಕಂತಂದ್ರ ಬಾಳ್ rush ಇರ್ತೇತ್ರಿ ಅದ್ರಾಗ ಜನ್ರ್ ಜಾತ್ರಿ ಬಾಳ್ ಇರ್ತೇತ್ರಿ ಮಂದಿ ಬಾಳ್ ಕಲಿತೇತ್ರಿ ಹಾರೀ ಬಂದ್ ಯಾಕಂತಂದ್ರ ಜಲ್ದಿ ಚಾಲೂ ಮಾಡ್ತಾವ್ರಿ ಅಡೆ ಗಡೆ ಅದಾವ್ರಿ ದೊಡ್ಡ ಕಣ ಇತ್ತಂದ್ರ ನಿಂತ್ ನೋಡ್ಲಾಕನು ಅನುಕೂಲ್ರಿ ಈಗ ವಾಸ್ತವ್ಯ ಏನ್ ಐತ್ರಿ ಅದ್ ಯಾರ್ಡ್ ಮುಟ್ಟಿನ್ ಕೆಲ್ಸ್ ಮಂದಿ ಬಾಳ ಬೈದು ಹೋಗ್ತೀರಿ ನಮಗ್ ಬಂದ ಕರ ನಾವ್ ಬರ್ತಾ ನಿಂದಿರ್ಬೇಕಿಲ್ಲಾ ನಾವ್ ಬರ್ತಾ ನಿಂದಿರ್ಬೇಕಿಲ್ಲಾ ಬಾಳ ಬಾಳ ದೂರ್ಲಿಂದ ನಿಂದ್ ಮಂದಿ ಬರಕತ್ತೀಗ ನನಗ ನೋಡದ್ರಿ ದೂರ್ ದೂರ ಮಂದಿ ಬಾಳ ಬರಾಕತ್ತರಿ ಜಾಸ್ತಿ ಅಂದ್ರ ಬಾಳ ಅಂದ್ರ ಬಾಳ ಜನಸಂಖ್ಯೆ ಈಗ ಇಂತಕನ ಎಲ್ಲಿ ಅಂತ ರೀ ಆ ಕಾರಣಕ್ಕೆ ನಿಮ್ಮ ಅಭಿಮಾನಿಗಳು ಆಯ್ತ್ರಿ ಮತ್ತೆ ಆ ಬಾಳ ಜನ ಬಂದಿರ್ತಾರೆ ಆ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟ ಪಡ್ರಿ ನಾ ಈಗ ಗಲಾಟೆ ನಡೀತಾ ಇಲ್ರಿ ಏನ್ ಹೇಳಕ್ ಇಷ್ಟ ಪಡ್ತೀರಾ ನಿಮ್ ಕಡೆಯಿಂದ ಗಲಾಟೆ ಅಂತ ಯಾರು ಮಾಡಂಗಿಲ್ರಿ ಯಾರೇ ಒಂದ್ ಸ್ವಲ್ಪ ಲೈಕ್ ನಾಗ್ ಮಾಲ್ ತಗೊಂಡಿರ್ತಾರಲ್ರಿ ಅವರೇ ಮಾಡೋರು ಉಳಿದವ್ರ ಯಾರು ಮಾಡಂಗಿಲ್ರಿ ಇಲ್ಲ ಬರ್ತಾರೆ ಅಭಿಮಾನ ಅಂತಂದ್ರೆ ಹೆಂಗ್ರಿ ಇವ್ ಯಾಡ ಗಾಡಿ ಅಲ್ರಿ ಕನ ಆಡೋ ಅಂದ್ರೆ ಓಪನ್ ಓಪನ್ ಕನ ಆಡೋ ಇವ ಯಾಡ ಗಾಡಿ ರೀ ಹಿಂಗಾಗಿ ಜನಸಂಖ್ಯೆ ಬಾಳ ಕೂಡ್ಸ್ಯಾರ ಅಭಿಮಾನಿಗಳು ಬಾಳ ಅದಾರ ಅಲ್ಲಿ ಗಾಡಿ ಅಭಿಮಾನಿಗಳು ಬಾಳ ಅದಾರ correct ನಮ್ಮ ಇಡೀ ಕರ್ನಾಟಕದಾಗ ರೀ highest ಅಂದ್ರ ರೀ ಇವ್ ಎರಡ್ ಗಾಡಿ ಬಾಳ ಅಂದ್ರ ಬಾಳ ಫ್ಯಾನ್ base ಐತ್ರಿ ಅಣ್ಣಾರಿ ಹಾ ಯಾಕಂತಂದ್ರ ಈಗ ಈಗ ಕಾಮನ್ ಇಷ್ಟ್ ಈ ರೇಸ್ ದಾಗ ಆತ್ ಅಂದ್ರ ಈಗ first ಗೆ ಬರೋ ಇವೇ ಅಡ್ಡ ಹಾ ಚಿಂಡಿ ಮಕ್ಕಳ ಅಂದ್ರ ಚಿಂಡಿ ಮಕ್ಕಳ ಅಂದ್ರ ಇವ್ ರೀ ಹಾ ಎಲ್ಲಾ ಹೊಟ್ಟೆ ಸೋಲು ಆತ್ ತಗೋರಿ ಗೆಲುವು ರೀ ಏನಾದ್ರು ಬಂದ್ರ ನಿಮ್ಮ ಅಭಿಮಾನಿಗಳಿಗೆ video ದು ಹಾಕ್ಲಕ್ ಏನ್ ಹೇಳಾಕ್ ಇಷ್ಟ ಪಡ್ತೀರಿ ಅಣ್ಣಾ. ಏನು ನೋಡ್ರಿ ಆ ಗಾಡಿ ಗೆದ್ರು ಅಟರಿ ಈ ಗಾಡಿ ಎದ್ರು ಅಟರಿ ಅದ ಆಟತ್ರಿ ಹೌದ್ರಿ ಸೋಲು ಗೆಲ್ಲುವಂತೂ ಎಲ್ಲರಿಗಿ ಅದ್ ಇದ್ದೇರಿ ನಾನ ಗೆಲ್ತೀನ ನನ್ಗ್ ಬರೋಸಿಲ್ರಿ ಅವ್ರ ಗೆಲ್ತಂತ ಅವ್ರಿಗೆ ಬರೋಸಿಲ್ರಿ ಅದ ಇದು ಇದೂ ಲಕ್ಕ ಹೌದಲ್ರಿ ಯಾರು ಕೆಟ್ಟ ಹೊಡ್ಯಾ ಹಾಕಂಗಿಲ್ಲ ಈಗಂತೂ ಒಟ್ಟ ಕೆಟ್ಟ ಹೊಡೆ ಹಾಕಂಗಿಲ್ಲ ಇದ್ರಕ ಇದ್ರಕೂ ಅವ್ರಿಗೆ ಹೇಳಿನ್ರಿ ನಾ ಆಲ್ರೆಡಿ ಮಣಪ ಎಲ್ಲಾರು ಒಂದ ಯಾವ ಕೆಟ್ಟ ಹೊಡೆ ಹಾಕಕ್ ಹೋಗಬೇಡ್ರಿ ಈಗ ನೀವ್ ಒಬ್ರ್ ಹಾಕಿದ್ರ್ ಅಂದ್ರ ಅವ್ರು ಹಾಕ್ತಾರ ಅವ್ರ್ ಹಾಕಿದ್ರ್ ನೀವ್ ಹಾಕ್ತಾರ ಬೆಳಕೊತ್ತಿ ಹೋಗ್ತೇತಿ ಚಂದ್ ಇಲ್ಲ ಅದ್ ಮಾಡ್ಬೇಕ್ ಅನ್ನೋದ್ ಈಗ ರೀ ನಾನ್ ಪ್ರತಿಯೊಂದ್ ಗಾಡಿ ಮ್ಯಾಗ್ ಐತ್ರಿ ದೋಸ್ತಿ ಮನದಾಗ ತಿಂಡಿ ಕನದಾಗ ಏನ್ ಐತ್ರಿ ಆ ಲೆಕ್ಕಲ್ಲಿ ನಡಿತಾರ ನಂದ್ ಒಂದ್ ಕಡೆ ಅಲ್ಲ ರೀ ಈಗ ಗೌಡ್ ನನ್ ಕೂಡ ಕನ ಆಡ್ತ್ ಅಂತ ಈಗ ನಾವ್ ದೋಸ್ತಿನ ಇದೀವ್ ಇಬ್ರು ರೀ ಕನದಾಗ ಅಟ್ಟೇರಿ ಅದ ಏನ್ ಗೆರಿ ಹೊಡೆದಿರ್ತಾರಲ್ ಆ ಗೆರಿ ಒಳಗ್ ಅಟ್ಟ ತಿಂಡಿರಿ ಮತ್ ಹೊರಗ್ ಬಂದ್ವಿ ಅಂತಂದ್ರ ಮತ್ ನಾವ್ ಹೆಂಗ್ ಇರ್ಬೇಕ್ ಹಂಗ್ ಇರ್ತೇವ್ ಹಾ ಕರೆಕ್ಟ್ ರೀನಾಂಗ್ರಿ ಬಟ್ ಹಿಂಗ ಎಲ್ಲಾ ಕಡೆ ನಮ್ ಉತ್ತರ ಕನ್ನಡದಾಗ ಈಗ ಆಲ್ಮೋಸ್ಟ್ ಹೇಳ್ಬೇಕ್ರಿ ಆ ಕಣ ಅಂದ್ರ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಆಗತ್ರಿ ನೋಡ್ರಿ ಇದು ಇಡೀ ಕರ್ನಾಟಕದಾಗ ಊರ ಹೆಸರು ಅಷ್ಟ್ ಹೆಚ್ಚು ಮಟ್ಟಿಗೆ ಬೆಳತ್ರಿ ನಾ ಓಪನ್ ವೇಟ್ ಅಂತ ಹೇಳಿ ಬಾಳ ಅಂದ್ರೆ ಬಾಳ ಹೆವಿ ಕ್ರೌಡ್ ಎಷ್ಟು ನಾ ಎಲ್ಲಾ ಎಲ್ಲಾ ಕಾರ್ಯಕ್ರಮದಾಗನು ಭಾಳ ಮುಂದೈತಿ ನಮ್ಮ ಊರ ತಂಬರಿ ಕರೆಕ್ಟ್ ಇವರ ನಾ ಇವ್ ಈಗ ಪ್ರತಿಯೊಂದು ಕಣ ನಡಿತಾವ ಖರೀ ಈಗ ರೆಗ್ಯುಲರ್ ಕಣ ನಡಿತಾವ ರೀ ಖರೆ ಈಗ ಒ ಆ ಕಣ ಇಷ್ಟ ಪ್ರೇಜ್ ರೀ ನಾ ಓಪನ್ ಕನಾ ತೇರಿ ನಾ ಅದ ಹೆಂಗ ರೀ ಊರ ಅಭಿಮಾನಿ ಹಂಗ ಅದ ರೀ ಹಾಂ ರೀ ನಮ್ ಅಭಿಮಾನಿಯು ಹಂಗೆ ಅದಾರ ಅಲ್ಲಿ ಅಭಿಮಾನಿಗಳ ಸಲುವಾಗಿನೇ ಹೋಗದ್ರಲ್ಲಿ ಹೋಗೋದಾರ

ಹ್ಮ್ ವೇಟ್ ಆಕಡೆ ಈಕಡಿ ಹೊಳೆ ಮಾಡ್ಕೊಂಡ್ ತೋಯಿದ ಫಿಚ್ ಮಾಡ್ಕೊಳಕ್ ಟೈಮ್ ಆಕ್ಕೇತ್ರಿ ಒಟ್ಟ ನನ್ಗ ಅನ್ಸೋ ಮಟ್ಟ ಹನ್ನೊಂದ್ ಗಂಟೆ ಅದ ಸ್ಟಾರ್ಟ್ ಆಗ್ಬೋದ್ರಿ ಹಾ ನಂಗ ನನ್ ಪೊಜಿಷನ್ ನೋಡ್ಕೊಂಡ ಅಂದ್ರ ಎಲ್ಲಾರ ಈಗ ಮಳಿ ಬೇರೆ ಐತ್ರೀ ಐತ್ರಿ ಮಳಿ ಒಂದ್ ಬಿಡಬೇಕ್ರಿ ಚೊಲೋ ಆಕೇತ್ರಿ ಏನ ಹಾ ನಾ ಅಂತ್ರಿ ಈಗ ನಾ ಈಗ ವೀಟು ಹಾಕುಟ್ಟ ಅಂದಾಗ ಅಭಿಮಾನಗಳು ಬಾಳ್ ಜನ ಬರ್ತೀರಿ ನಾ ಅವ್ರಿಗ್ ಒಂದ್ ಸ್ವಲ್ಪ ಏನ್ ಹೇಳಕ್ ಸ್ಟಾಪ್ ಆಗ್ತಿರ ನಾ ಲೋಡ್ ಮಾಡ್ತಾರ ಗಾಡಿಗಳನ್ನ ಅವ್ರಿ ಮಾಡ್ತಾರಿ ನೋಡ್ರಿ ಅಭಿಮಾನಿಗಳನ್ನ ಲೋಡ್ ಮಾಡ್ತಾರ ನಮ್ ಗಾಡಿ

ನೋಡ್ರಿ ಯುನೂಸ್ ಅನ್ನ ಏನೇನ್ ಹೇಳ್ರಿ ಮತ್ ಚಲೋ ತಂಗ ಮಾತಾಡ್ರಿ ಎಲ್ಲಾರ ಹಂಗಾರಿ ಹಂಗರಿ ಗುಮ್ಮೋ ಗುಳಿ ಸ್ವರಾಜ್ ಬ್ರ್ಯಾಂಡ್ ಗೌಡಪ್ಪ ಅನಾರಿಗೆ ಸಿಟ್ರಿ ಅಸಟ್ರಿ ಫೋನ್ ಹಚ್ಚಿನ್ರಿ ಒಂದ್ ಸ್ವಲ್ಪ ಹೊರಗದ ರಾತ್ರಿ ಬಿಜಿ ಅದ ರಾತ್ರಿ ಈಗ ಮತ್ತ ಫೋನ್ ತಂದಾರ ನನಗೆ ಫೋನ್ ಆ ಅನಾರಿಗೆ ಸಿಗಕಟ್ರಿ ಮಾತಾಡಿಸ್ರಿ ವಿಡಿಯೋ ಮಾಡಿ ಹಾಕ್ತನ್ರಿ ಹಂಗಾರಿ ಗೌಡ್ ಗುಮ್ಮ ಗುಳಿ ಫ್ಯಾನ್ಸ್ ಆಯ್ತ್ರಿ ಮತ್ರಿ ಸ್ವರಾಜ್ ಬ್ರ್ಯಾಂಡ್ ಅಭಿಮಾನಿಗಳು ಯಾರ್ಯಾರ ಅದರಿ ನೋಡ್ರಿ ಎಲ್ಲಾರು ನೀವು ಬರ್ರಿ ಫುಲ್ ತಿಂಡಿಲೆ ಕಣಿತರಿ ಮತ್ತೆ ಇನ್ನೊಂದ್ ಏನಂದ್ರೆ ಯಾರು ಮಾಲಕರಿಗದ್ರಿ ಈ ಟೈಮ್ ದಾಗ ಫೋನ್ ಹಚ್ ಬರ್ಬಾರಿ ಯಾಕಂದ್ರ ಅವ್ರ ವೇಟ್ ಅದ್ರಿ ಮತ್ತೆ ಒಂದ್ ಸ್ವಲ್ಪ ಬಾಳ ಅಂದ್ರ ಭಾಳ್ ಕೆಲಸಗಳು ಇರ್ತಾವ್ರೆ ಆ ಕಾರಣಕ್ಕೆ ರೀ ಯಾರು ಅಭಿಮಾನಿಗಳು ಆಯ್ತು ರೀ ಯಾರು ಫೋನ್ ಅದು ಯಾರಿಗೆ ಹತ್ಲಾಕ್ ಹೋಗ್ಬಾರೀ ಯಾಕಂದ್ರೆ ಒಂದೇ ತಾರೀಕು ಮುಗಿತಗ್ರಿ ಯಾರಿಗೆ ಇದು ಫೋನ್ ಹಸಕ್ ಬರಬೇಡ್ರಿ ಯಾಕಂದ್ರೆ ಭಾಳ ಅಂದ್ರೆ ಭಾಳ ಬ್ಯಿ ಇರ್ತಾರೆ ಅದಕ್ಕೋಸ್ಕರ ಎಲ್ಲರೂ ಅಭಿಮಾನಿಗಳು ಆಯ್ತ್ರಿ ಎಲ್ಲರೂ ಸಹಕಾರ ಮಾಡ್ರಿ ಈ ಕನ ಫುಲ್ ತಿಂಡಿಲೆ ಜೈ ತೀನ್ರಿ ಜಗ ಉತ್ತರ ಕರ್ನಾಟಕ ರೀ ಮತ್ತೆ ಮುಂದಿನ ಒಳಗೆತೀನ್ ರೀ